ಅರಣ್ಯ ವಸತಿ ಗೃಹದ ಹತ್ತಿರ ಬೃಹತ್ ಗಾತ್ರದ ಕಾಳಿಂಗ ಸರ್ಪ ಪ್ರತ್ಯಕ್ಷ.
वो खींचो उधर से बैटरी लो, कोई बैटरी किसके पास है? हाँ ये रहा ये रहा ये रहा ये रहा।
ये रहा। ओए होए होए होए,
अरे बाप रे, बहुत बड़ा है सर, एकदम बड़ा है।
ओ भाई साहब।
ನಗರದ ಬೈಲ್ಪಾರ್ ಅರಣ್ಯ ವಸತಿ ಗೃಹದ ಆವರಣದಲ್ಲಿ ಹದಿನಾಲ್ಕು ಅಡಿ ಉದ್ದದ ಕಾಳಿಂಗ ಸರ್ಪವೊಂದು ಪ್ರತ್ಯಕ್ಷವಾಗಿ ಆತಂಕ ಸೃಷ್ಟಿಸಿದ ಘಟನೆ ಭಾನುವಾರ ರಾತ್ರಿ ನಡೆದಿದೆ. ಬೈಲುಪಾರಿನ ನಿವಾಸಿ ಉಪ ವಲಯ ಅರಣ್ಯಾಧಿಕಾರಿ ರಾಮುಗೌಡ ವಾಸವಿರುವ ಅರಣ್ಯ ವಸತಿ ಗೃಹದ ಆವರಣದಲ್ಲಿ ಈ ಕಾಳಿಂಗ ಸರ್ಪ ಕಾಣಿಸಿಕೊಂಡಿದ್ದು, ತಕ್ಷಣವೇ ಉರಗ ಪ್ರೇಮಿ ರಜಾಕ್ ಶಾ ಅವರಿಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಆಗಮಿಸಿ ರಜಾಕ್ ಶಾ ಕಾಳಿಂಗ ಸರ್ಪವನ್ನು ಹಿಡಿದು ಸುರಕ್ಷಿತವಾಗಿ ಮರಳಿ ಕಾಡಿಗೆ ಬಿಟ್ಟಿದ್ದಾರೆ. ನಗರದ ಸುತ್ತಮುತ್ತಲಿನ ಜನವಸತಿ ಪ್ರದೇಶದಲ್ಲಿ ಹಾವುಗಳು ಕಂಡು ಬಂದಲ್ಲಿ ತಕ್ಷಣವೇ ಸ್ಥಳಕ್ಕೆ ಆಗಮಿಸಿ ಹಾವನ್ನು ಸುರಕ್ಷಿತವಾಗಿ ಹಿಡಿದು ಮರಳಿ ಕಾಡಿಗೆ ಬಿಡುವ ಮೂಲಕ ವನ್ಯಜೀವಿಗಳ ಕಳಕಳಿ ಮೆರೆದು ಜನರ ಮೆಚ್ಚುಗೆಗೆ ಪಾತ್ರವಾಗಿದ್ದಾರೆ.
नहीं नहीं,
नहीं नहीं, कुछ दिक्कत नहीं, दिक्कत नहीं,
बाहर लेके आना पड़ेगा
आप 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 चुप रहो।
दिक्कत नहीं, दिक्कत नहीं, नहीं, कोई कुछ मत करो, आराम से।
सुनो सुनो, कुछ मत बोलो आप,
नहीं नहीं, साइलेंट साइलेंट भाई, don't worry.
कुछ मत बोलो आप।
इसको, बाहर लेके आने के लिए ये लकड़ी वगैरह है ना, ये एक बार फन उठाए ना तो इसको डालने के लिए इजी होता है।
हाँ, क्या बात है यार, बहुत बढ़िया।
बहुत जबरदस्त है सांप, और
रजाक भाई, अजय जबरदस्त था।
बहुत बड़ा है।
हम्म
अजय इतना डेयरिंग से देखा उसको।
अजय अजय में बहुत डेयरिंग है।
अजय नाम में डेयरिंग है।
नहीं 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 नहीं, पूरा गया नहीं, पूरा गया।
नहीं नहीं, अभी नहीं।
नहीं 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 नहीं, वो मुंडी वापस ला रहा है इसके लिए।
अजय बोले तो उनको कोई नहीं जीत पाया।
अभी ये मुंह वापस लाता नहीं तो ऐसा ट्विस्ट करके पूंछ को ऐसा ही करना, तो इसको हमेशा जब खुला रहता है
हाँ,
ये मैं पकड़ता हूँ, ये टॉर्च।
कैम मत करो रजाक रजाक साहब।
तो ये हुई हमारी।
बैग में,
हम्म
ಕೇಂದ್ರ ಸರ್ಕಾರದ ಕಾನೂನು ವಿರೋಧಿಸಿ ಲಾರಿ ಚಾಲಕರಿಂದ ಪ್ರತಿಭಟನೆ. ಸಂಸತ್ತಿನಲ್ಲಿ ಕೇಂದ್ರ ಸರ್ಕಾರದ ಗೃಹ ಮಂತ್ರಿಗಳು ನೂತನವಾಗಿರುವ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಪರಿಚಯಿಸಿರುವ ಹಿಟ್ ಎಂಡ್ ರನ್ ಪ್ರಕರಣಕ್ಕೆ ಹತ್ತು ವರ್ಷಗಳ ಶಿಕ್ಷೆ ಹಾಗೂ ದಂಡ ವಿಧಿಸಲಾಗುವ ನೂತನ ಕಾನೂನಿಗೆ ವಿರೋಧ ವ್ಯಕ್ತಪಡಿಸಿ ದಾಂಡೇಲಪ್ಪ ಲಾರಿ ಚಾಲಕರ ಸಂಘದ ನೇತೃತ್ವದಲ್ಲಿ ದಾಂಡೇಲಿ ಟ್ರಕ್ ಟರ್ಮಿನಲ್ನಲ್ಲಿ ರವಿವಾರ ಸಾಂಕೇತಿಕವಾಗಿ ಪ್ರತಿಭಟನೆ ನಡೆಸಿದರು. ದಾಂಡೇಲಪ್ಪ ಲಾರಿ ಚಾಲಕರ ಸಂಘದ ಅಧ್ಯಕ್ಷ ರಮೇಶ್ ಭಂಡಾರಿ ಮಾತನಾಡಿ, ಕೇಂದ್ರ ಸರ್ಕಾರವು ಜಾರಿಗೆ ತಂದಿರುವ ನೂತನ ಕಾನೂನು ಲಾರಿ ಚಾಲಕರಿಗೆ ಹಾಗೂ ಮಾಲಕರಿಗೆ ದೊಡ್ಡ ನಷ್ಟ ಉಂಟು ಮಾಡುತ್ತದೆ. ಅಪಘಾತದ ಸಮಯದಲ್ಲಿ ತಪ್ಪಿತಸ್ಥ ಚಾಲಕನಿಗೆ ಹತ್ತು ವರ್ಷಗಳ ಶಿಕ್ಷೆ ಮತ್ತು ಭಾರಿ ಪ್ರಮಾಣದಲ್ಲಿ ದಂಡ ಹಾಕುವ ಕಾನೂನಿನಿಂದ ಲಾರಿ, ಟ್ಯಾಕ್ಸಿ ಚಾಲಕರು ಸಂಕಷ್ಟಕ್ಕೆ ಸಿಲುಕುತ್ತಾರೆ. ದಿನಗೂಲಿಯಲ್ಲಿ ಕೆಲಸ ಮಾಡಿಕೊಂಡು ಬದುಕುವ ಲಾರಿ ಡ್ರೈವರ್ಗಳಿಗೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಶಿಕ್ಷೆ ನೀಡಿದರೆ ಹೇಗೆ ಬದುಕಲು ಸಾಧ್ಯವೇ? ಟ್ಯಾಕ್ಸಿ, ಕಾರು, ಲಾರಿ ಡ್ರೈವರ್ ಕೇಂದ್ರ ಅಪಘಾತದ ಪರಿಹಾರ ಕಾನೂನು ವಿರೋಧಿಸುತ್ತೇವೆ ಹಾಗೂ ಈ ಕಾನೂನನ್ನು ಮರಳಿ ಪಡೆದು ಚಾಲಕರಿಗೆ ಸುಗಮವಾಗಿ ಜೀವನ ನಡೆಸಲು ಅವಕಾಶ ಮಾಡಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಮುನ್ನಾಬಾಯಿ, ಕಾರು ಚಾಲಕರ ಸಂಘದ ಸೈಯದ್, ದಿಲ್ದಾರ್ ಪಾಷ, ರಶೀದ್ ಶೇಖ್, ಅಪ್ಪಾಜಾನ್ ಹಕೀಂ ಹಾಗೂ ಬೇರೆ ರಾಜ್ಯಗಳ, ಜಿಲ್ಲೆಗಳ ಲಾರಿ, ಟ್ಯಾಕ್ಸಿ ಚಾಲಕರು ಇದ್ದರು.
ಸರ್, ಈ ಕಾನೂನು ಮಾಡಿರೋದು ಭಾಳ ತಪ್ಪು. ಇದ್ರ ಒಳಗಡೆ ಇದು ಮಾಡೋಕ್ಕಾಗಲ್ಲ. ಇಂಥದ್ದು ಕೆಪಾಸಿಟಿ ಯಾವ ಡ್ರೈವರಿಗೇನು ಇಲ್ಲ. ಈ ಥರ ಕಾನೂನು ಒಳಗಡೆ ನಾವು ಮಾಡಿ ನೀವು ಮಾಡಿದರೆ ನಮಗೆ ಓಡ್ಸೋಕ್ಕಾಗಲ್ಲ ಗಾಡಿ, ನಾವು ಡಿಪಾರ್ಟ್ಮೆಂಟೇ ಬಿಡ್ತೀವಿ, ನಮ್ಮ ಕೈನಲ್ಲಿ ಆಗಲ್ಲ. ಇದ್ದಂಗೆ ಇದ್ದಂಗೆ ಮನೆಗೆ ಕೂತ್ಕೊಂಡು ನೀವು ಏನೇನು ಯೋಚನೆ ಮಾಡಿ ಫನ್ ಕಾನೂನು ಮಾಡಿದರೆ ಅದನ್ನ ನಡೆಯಂಗಿಲ್ಲ. ಅಷ್ಟೊಂದು ಕೆಪಾಸಿಟಿ ಇದ್ದಿದ್ರೆ ಈ ದಂಧೆಗೆ ಯಾಕೆ ಬರ್ತಾಯಿದ್ರಿ? ಏದು ಇದ್ರಕ್ಕೆ ಮುಂಚೆ ನಿಮಗೆ ಇಷ್ಟು ಮೂವತ್ತೈದು ವರ್ಷ ಆಯಿತು ಡ್ರೈವರ್ ಆಗಿ, ನಮಗೇನು ಫೆಸಿಲಿಟಿ ಕೊಡಲಿಲ್ಲ. ಅದನ್ನು ನಾವು ಕೇಳಕ್ಕೆ ಬಂದಿಲ್ಲ. ನಾವು ಏನೋ ಕಷ್ಟ ಬೀಳ್ತಾ ದುಡಿತಾ ಇದ್ವಿ, ತಿಂತಾ ಇದ್ವಿ. ಅದ್ರ ಒಳಗಡೆ ತಿನ್ನೋ ಒಳಗಡೆ ಅನ್ನದ ಒಳಗಡೆ ಮಣ್ಣು ಹಾಕಬೇಡಿ.
ಏನದು ಕಾನೂನು ಅದನ್ನು ಹೇಳಿ ಫಸ್ಟ್.
ಅದೇ ಆಕ್ಸಿಡೆಂಟ್ ಆಗಿದ್ರೆ ಹತ್ತು ವರ್ಷ ಶಿಕ್ಷೆ, ಹತ್ತು ಲಕ್ಷ ದಂಡನ ಅಂತ ಮಾಡಿದ್ದಾರೆ.
ಏಳು
ಅದು ಯಾವುದಕ್ಕೂ ಏನು ಮಾಡೋಕ್ಕಾಗಲ್ಲ. ನಾವು ಭಾಳ ಕಷ್ಟ ಐತೆ ಇದು, ದಯವಿಟ್ಟು ವಾಪಸ್ ತಗೊಳ್ಬೇಕು. ನಮ್ಮ ಕೈನಲ್ಲಿ ಮಾಡೋಕ್ಕಾಗಲ್ಲ. ಇಲ್ಲಾಂದ್ರೆ ಡ್ರೈವರ್ ದಂಧೆನೇ ಬಿಡ್ತೀವಿ, ಬೇರೆ ಕೂಲಿ ಕೆಲ್ಸಕ್ಕೆ ಮೇ ಹೋಗ್ತೀವಿ, ಮನೆ ಸಂಸಾರ ನಡೀತದೆ ನಮ್ಮದು. ಈ ದಂಧೆ ಒಳಗಡೆ ಮಾಡಿ ಈ ಥರ ನೀವು ಇದು ಮಾಡಿದರೆ ಅದು ಭಾಳ ತಪ್ಪು ಮಾಡಿದ್ದೀರಾ. ಅದಕ್ಕೆ ಇದು ಇದು ಮಾಡಿ ದಯವಿಟ್ಟು.
ಅಥವಾ ಅದು ಜಾರಿಗೆ ಬಂದೈತೆ
ಗಾಡಿ ಆ ಥರ ಯಾರು ಇವಾಗ ಇವಾಗ ಗಂಟೆ ಏನಿಲ್ಲ, ಅದು ನಡೀತಾರ ಕಾನೂನು ಒಳಗಡೆನೂ ಭಾಳ ನಮಗೆ ಕಷ್ಟ ಐತೆ. ದಾರಿ ಒಳಗಡೆ ಕಳ್ಳರು ಪಬ್ಲಿಕ್ ಎಲ್ಲ ನಮಗೆ ಲೂಟಿ ಮಾಡ್ತಾರೆ. ಆದ್ರೂ ಕಂಪ್ಲೇಂಟ್ ಕೊಡೋಕೆ ಹೋದ್ರೆ ಯಾರೂ ತಗೊಳೋದಿಲ್ಲ. ಅದನ್ನು ನಾವು ಏನು ಇದು ಕೇಳ್ತಾ ಇಲ್ಲ. ಆದ್ರೆ ಇವಾಗ ಹೊಸ ಮಾಡಿರೋದ್ರಿಂದ ಭಾಳ ನಮಗೆ ಕಷ್ಟ ಐತೆ. ದಯವಿಟ್ಟು ಇದು ವಾಪಸ್ ತಗೊಳ್ಳಿ.
ಮತ್ತು ನೀವು ಸಂಬಂಧಪಟ್ಟವ್ರಿಗೆ ಮನವಿ ಕೊಡ್ಬೇಕಲ್ಲ, ಇದು ಹಿಂಗಾಗಿದೆ ಎಂದದನ್ನು ತಗೊಂಡು ನೀವು ಮನವಿ ಕೊಟ್ಟರೆ, ಸಂಘದ ವತಿಯಿಂದ ಮನವಿ ಕೊಟ್ಟರೆ ಅದು ಬೇಗ ಕೆಲಸ ಆಗುತ್ತೆ. ನೀವು ಇಲ್ಲಿ
ಯಾಕಂತಾರೆ ರಮೇಶ್ ಭಾಯ್, ಯಾಕೆ ಪೂಛ್ರಿ ಬೋಲೋ ಜರಾ.
ಮನವಿ ಕೊಡ್ರೆ ತಗೊಳ್ರಿ.
ಹೇಳಿ.
ಶ್ರೀ ದಾಂಡೇಲಪ್ಪ ಚಾಲಕರ ಸಂಘದ ಅಧ್ಯಕ್ಷರಾದ ನಾನು ರಮೇಶ್ ಭಂಡಾರಿ. ಲಾರಿ ಚಾಲಕರು, ಆಟೋ ಚಾಲಕರು, ಟ್ಯಾಕ್ಸಿ ಚಾಲಕರು, ಕಾರ್ ಚಾಲಕರು, ಎಲ್ಲರೂ ಚಾಲಕರು ಇದ್ದಾರೆ ನಮ್ಮ ಹತ್ರ. ಇವಾಗ ಏನಾಗಿದೆ ಅಂತೇಳಿ ಇವ್ರು ಏನು ಕಾನೂನು ಜಾರಿ ಮಾಡಿದ್ದಾರೆ ಕೇಂದ್ರದಿಂದ, ದಯವಿಟ್ಟು ಈ ಕೆ ಇದು ಕಾನೂನು ಹಿಂದ್ಗಡೆ ತಗೋಬೇಕಂತ ನಾವೆಲ್ಲ ಕೇಳ್ಕೊಳ್ತಿದ್ದೀವಿ. ಯಾಕಂದ್ರೆ ಚಾಲಕರು ಇವತ್ತು ದುಡಿದು ಇವತ್ತೇ ತಿನ್ನುವಂಥ ಪರಿಸ್ಥಿತಿ ಇದೆ. ಅದ್ರ ಒಳಗೇನೆ ದಾಂಡೇಲಪ್ಪ ಚಾಲಕರ ಸಂಘದ ಅಧ್ಯಕ್ಷರಾದ ನಾನು ರಮೇಶ್ ಭಂಡಾರಿ. ಲಾರಿ ಚಾಲಕರು, ಆಟೋ ಚಾಲಕರು, ಟ್ಯಾಕ್ಸಿ ಚಾಲಕರು, ಕಾರ್ ಚಾಲಕರು, ಎಲ್ಲರೂ ಚಾಲಕರು ಇದ್ದಾರೆ ನಮ್ಮ ಹತ್ರ. ಇವಾಗ ಏನಾಗಿದೆ ಅಂತೇಳಿ ಇವ್ರು ಏನು ಕಾನೂನು ಜಾರಿ ಮಾಡಿದ್ದಾರೆ ಕೇಂದ್ರದಿಂದ, ದಯವಿಟ್ಟು ಈ ಕೆ ಇದು ಕಾನೂನು ಹಿಂದ್ಗಡೆ ತಗೋಬೇಕಂತ ನಾವೆಲ್ಲ ಕೇಳ್ಕೊಳ್ತಿದ್ದೇವೆ. ಯಾಕಂದ್ರೆ ಚಾಲಕರು ಇವತ್ತು ದುಡಿದು ಇವತ್ತೇ ತಿನ್ನುವಂಥ ಪರಿಸ್ಥಿತಿ ಇದೆ. ಅದ್ರ ಒಳಗೇನೆ ಫ್ಯಾಮಿಲಿಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಮಕ್ಕಳಿಗೆ ಎಜುಕೇಶನ್ ಕಲ್ಸ್ಲಿಕ್ಕೆ ಆಗ್ತಾ ಇಲ್ಲ. ಅದ್ರೊಳಗೆ ಈ ಕಾನೂನು ತಂದಿದ್ದಾರೆ. ಹತ್ತು ಲಕ್ಷ ಫೈನು, ಹತ್ತು ಲ ಹತ್ತು ವರ್ಷ ಸಜಾ ಅಂತ ಹೇಳಿದ್ರೆ ಚಾಲಕರು ಏನ್ ಮಾಡ್ಕೋಬೇಕು? ಚಾಲಕರಿಗೆ ಏನಾದರೂ ಯಾರು ಏನು ಬಂದು ಮುಂದೆ ಬಂದ್ ಕೇಸಿನ ಸಪೋರ್ಟ್ ಮಾಡೋರು ಯಾರು ಇಲ್ಲ. ಈ ಕಾನೂನು ಒಳಗೆ ಯಾರು ಬೆನಿಫಿಟ್ ಕೊಡೋರಿಲ್ಲ. ಬೆನಿಫಿಟ್ ಕೊಡ್ತಿದ್ದಾರೆ ಐದು ಲಕ್ಷ, ಅದಕ್ಕೂ ಕೈ ಹೋದ್ರೆ ಎರಡು ಲಕ್ಷ, ಕಾಲು ಹೋದ್ರೆ ಮೂರು ಲಕ್ಷ, ಡೆತ್ ಆದ್ರೆ ಐದು ಲಕ್ಷ. ಐದು ಲಕ್ಷ ಮಕ್ಕಳ ಮರಿಗೂ ಸಾಕಾಗುದಿಲ್ಲ. ಇಂಥ ಪರಿಸ್ಥಿತಿ ಒಳಗೆ ಈ ಕಾನೂನು ಜಾರಿ ಮಾಡಿದರೆ ದಯವಿಟ್ಟು ಈ ಕಾನೂನನ್ನ ಹಿಂದೆ ತಗೋಬೇಕಂತ ನಾವೆಲ್ಲ ಚಾಲಕರು ಕೇಳ್ಕೊತಿದ್ದೇವೆ. ಎರಡು ಮಾತಿನೇ ಜೈ ಹಿಂದ್.
ಟ್ರೈಬಲ್ ಈಕೋ ಶಾಪ್ ನೂರು ಪರ್ಸೆಂಟ್ ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ, ದೇಶ, ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ. ಈಗಲೇ ಸಂಪರ್ಕಿಸಿ. ವಿಳಾಸ: Tribal Eco Shop, J N Road, Dandeli. ದೂರವಾಣಿ ಸಂಖ್ಯೆ nine four eight one four four eight four four five two ಮತ್ತು ವೆಬ್ಸೈಟ್ ವಿಳಾಸ W W W dot tribal eco shop dot com. ಇಂದೇ ಸಂಪರ್ಕಿಸಿ, ಇದರ ಪ್ರಯೋಜನ ಪಡೆಯಿರಿ.
ನಮ್ಮ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ. ಈಗ ಇಲ್ಲಿ ಏನ್ ನಿಮ್ಗೆ ಪ್ರಾಡಕ್ಟ್ ಕಾಣಿಸುತ್ತೆ, ಇದೆಲ್ಲ home made products, Ayurveda medicines. ಇಲ್ಲಿರೋ ಏಯ್ಟಿ ಪರ್ಸೆಂಟ್ ಪ್ರಾಡಕ್ಟ್ಸ್ ನಾವು ನಮ್ಮ ಆ, ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಆ, ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ ಗೆ ಹೇರ್ ಫಾಲ್ದು, ಪೇನ್ ಆಯಿಲ್, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಂ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು ಮೂರ್ ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಆ, ಗೋಕರ್ಣ ಶಾಪ್ ಅಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. W W dot tribal eco shop dot com ಅಂತ ವೆಬ್ಸೈಟ್ ಕೂಡ ಇದೆ.